Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ, ಹಾಯ್ ಪಾಪ, why are you crying? ಏನಾಯಿತು ಪುಟ್ಟ? ಏನು ಬೇಕು? ಬಾ. ಗೊಂಬೆ ಗೊಂಬೆ ನೋಡಿ. ಮಲ್ಕೋತ್ಯಾ? ಬೆಡ್ ಮೇಲೆ ಮಲ್ಕೋತ್ಯಾ? ಮಲ್ಕೋ ಮಲ್ಕೋ. ಏನು ಬೇಕು? ಹ್ಞೂ, ಏನು ಬೇಕು ನಿಮಗೆ? ತಗೋ. ಅಯ್ಯೋ ಅಯ್ಯೋ, ಕೈ.
ನನ್ನ ಲೈಫಲ್ಲೇ ನಾನು ಬೇಗ ಎದ್ದಿರೋದು ಹಿಸ್ಟ್ರಿನೇ ಇಲ್ಲ. Not even in tenth exams. Tenth ಎಕ್ಸಾಮ್ಸಲ್ಲೂ ನಾನು ಬೇಗ ಎದ್ದು ಬೆಳಗ್ಗೆ ಓದಿ ನಾನು ಎಕ್ಸಾಮ್ ಬರದೇ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಬಟ್ ಇವಾಗ ಏನಾಗ್ತಿದೆ ಅಂದರೆ, ಪಾಪು ಸ್ಕೂಲ್ಗೆ ಹೋಗ್ಬೇಕಲ್ವ ಇವಾಗ ನೆಕ್ಸ್ಟು, ಇವಾಗ ಮಾರ್ಚ್ ಫಸ್ಟಿಂದ ಅವಳು ಹೋಗ್ತಾಳೆ ಆಯಿತಾ. ಸೊ ಅದಕ್ಕೋಸ್ಕರ ಅಂತ ನಾನು ಬೇಗ ಎದ್ದೇಳೋದು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ. ಆರು ಗಂಟೆಗೆಲ್ಲ ಎದ್ದು ಎದ್ದು ಎದ್ದೇಳ್ಬೇಕು ಬೇಗ ಅಂತ. ಅದೇನೋ ಗೊತ್ತಿಲ್ಲ, ಈ ಥರ ಒಂದು <laughs> ಲೈಫ್ ಚೇಂಜಿಂಗ್ ಮೂಮೆಂಟ್ನ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. I thought ಎಲ್ಲರಿಗೂ ಹತ್ತು ಗಂಟೆ ಹಂಗೆ ಸ್ಟಾರ್ಟ್ ಆಗುತ್ತೆ ಅಂತ, ಬಟ್ ಇವರಿಗೆಲ್ಲ ಬೇಗನೆ ಸ್ಟಾರ್ಟ್ ಆಗಿಬಿಡುತ್ತೆ ಸ್ಕೂಲು. ಅದಕ್ಕೆ ಬೇಗ ಎದ್ದೊಳ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ. ಸಿ, ಏನು ಗೊತ್ತಾ, ನನಗೆ ಒಂದೇ ಒಂದು ನನ್ನ ಲೈಫಲ್ಲಿ ಡ್ರಾಬ್ಯಾಕ್ ಅಂತ ಹೇಳಿದರೆ ಅದು ಸ್ಲೀಪಿಂಗ್ ಡಿಸಿಪ್ಲಿನ್ ಇಲ್ಲ ನನ್ನ ಹತ್ರ. ಅದೊಂದೇ ಬೇಜಾರು. ಅದು ಬಿಟ್ಟರೆ ಇನ್ನೇನೂ ಇಲ್ಲ, ಇನ್ನೆಲ್ಲ ಪರ್ಫೆಕ್ಟು. ಬಟ್ ಏನಾದ್ರು ಕೆಲಸ ಅಂತ ಬಂದರೆ, ಏನಾದ್ರು ಕಮಿಟ್ಮೆಂಟ್ ಅಂತ ಬಂದುಬಿಟ್ರೆ ನಾನು ಹಂಗೆ ಅಷ್ಟೇ ಸ್ಟ್ರಾಂಗಾಗಿ ಎದ್ದೊಳ್ತೀನಿ, ಬೇಗನೆ ಎದ್ದೆಲ್ಲ ಮಾಡಿಬಿಡ್ತೀನಿ. ಬಟ್ ಏನೂ ಇಲ್ಲದೇ ಇದ್ದಾಗ I am like this only.
ಸಿಕ್ಸೋಣ, ಕೊಡಿಲ್ಲಿ, ಕೊಡು ಇಲ್ಲಿ ಸಿಕ್ಸೋಣ. ಏಯ್, ಸುಡುತ್ತೆ ಸುಡುತ್ತೆ ಪಾಪು, ಸುಡುತ್ತೆ ಸುಡುತ್ತೆ. ವೇಟ್ ವೇಟ್ ವೇಟ್, ಕೊಡಿಲ್ಲಿ. ಅದು ಇಲ್ಲಿಗೆ ಸಿಗಿಸ್ಬೇಕು ಹಿಂಗೆ. ಹ್ಞೂ, ಎಲ್ಲಿ ಇನ್ನು ನೋಡು. ನಮಸ್ತೆ ಮಾಡು, ನಮಸ್ಕಾರ ಮಾಡಪ್ಪ ಮಾಮಿ. ಹಾಂ, ಕೊಡು, ಅದು ಕೊಡು, ನಾನು ಇಟ್ಕೊತೀನಿ. ನಮಸ್ಕಾರ ಮಾಡಲ್ಲ ಮಾಮಿಗೆ, ನಮಸ್ಕಾರ ಮಾಡು ಮಾಮಿ. ಒಳ್ಳೇದು ಮಾಡಪ್ಪ. ಹಾಂ, ಜಾಣ. ಗೇಟ್ ಹಾಕಪ್ಪ. ನನ್ನ ಬರ್ತಡೇ ಮುಗ್ದೋಗಿ ತುಂಬ ದಿವಸ ಆಗೋಗಿದೆ. ಬಟ್ ಏನಂದರೆ, ಒಂದು ನಾನು ಊರಲ್ಲಿದ್ನಲ್ಲ ಈ ಸರಿ ನನ್ನ ಬರ್ಡೇ ನಾನು ಸೆಲೆಬ್ರೇಟ್ ಮಾಡ್ಕೊಂಡಿದ್ದು ಊರಲ್ಲಲ್ವ. ಅಲ್ಲಿಂದ ಬಂದಮೇಲೆ ಕಿರಣ ಬಂದಿದ್ದ ಮನೆಗೆ. ನಿಮಗೆ ಗೊತ್ತಲ್ಲ ಕಿರಣ ಯಾರಂತ. ಕಿರಣ ಹರಿಣಿ ಅಕ್ಕ ಇಬ್ಬರು ನನ್ನ ಬರ್ಡೇಗೆ ಇಲ್ಲೇನು ಮೀಟ್ ಮಾಡಿರಲಿಲ್ವಲ್ಲ. ಸೊ ನಾವು ಅಂದ್ಕೊಂಡಿದ್ವಿ ಇಲ್ಲಿಗೆ ಬೇಗ ಬಂದರೆ ಎಲ್ಲ ಮೀಟ್ ಆಗೋಣ, ಬರ್ಡೇಗೆ ಒಂದು ಗೆಟ್ ಟುಗೆದರ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ನಾನು ಊರಲ್ಲೇ ಇದ್ದಿದ್ದರಿಂದ ನಂದು ಬರ್ಡೇ ನಾವು ಅಲ್ಲೇ ಸೆಲೆಬ್ರೇಟ್ ಮಾಡೋ ಥರ ಆಯಿತು. ಹಾಗಾಗಿ ಮನೆಗೆ ಬಂದಮೇಲೆ ಒಂದು ಕ್ಯೂಟಾಗಿರೋ ಗಿಫ್ಟು ಇಬ್ಬರು ನನಗೆ ಕಳಿಸಿರೋದು. ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಅದು ಸುಮಾರು ದಿವಸ ತೋರಿಸ್ಬೇಕು ಅಂತ ಅನ್ಕೊತಿದ್ದೆ, ಬಟ್ ಟೈಮ್ ಆಗ್ತಿರ್ಲಿಲ್ಲ. ಮತ್ತು ಪೆಂಡಿಂಗ್ ಇದ್ದಿದ್ದು ವ್ಲಾಗೆಲ್ಲ ನಾನು ಅದು ಅಪ್ಲೋಡ್ ಮಾಡೋಕ್ಕಾಗ್ತಿತ್ತು. ಹಾಗಾಗಿ ನಾನು ತೋರ್ಸೋಕ್ಕಾಗಿರಲಿಲ್ಲ. But this is very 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 cute and special ಒಂದು ಆ, ಗಿಫ್ಟ್ ಇದೆ ನನಗೆ, ಓಕೆನಾ? ಸೊ ಚೆನ್ನಾಗಿ, ತುಂಬ ಚೆನ್ನಾಗಿದೆ, ನಿಮಗೂ ನೋಡಿದ್ರೆ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ದಿನದಿಂದ ಅನ್ಕೊತಿದ್ದೆ ಈ ಥರದ್ದು ಒಂದು ಗ್ರೀನ್ ಬೀಡ್ಸಲ್ಲಿ ನಾನೊಂದು ಜ್ಯುವೆಲ್ರಿನ ತೊಗೋಬೇಕು ಅಂತ ಅಂದ್ಬಿಟ್ಟು, ಒಂದು ಗೋಲ್ಡ್ ಪೆಂಡೆಂಟ್ ಹಾಕ್ಬಿಟ್ಟು ಅದಕ್ಕೆ ಅದೊಂದು ನಾನು ನೋಡಿ ಇಟ್ಟಿದ್ದೆ. ಅದಕ್ಕೆ ಏಯ್ಟ್ ಗ್ರಾಮ್ಸ್ ಏನೋ ಹೇಳಿದರು, ಅದು ರಿಯಲ್ ಗೋಲ್ಡಲ್ಲಿ. ಅದು ತೊಗೊಳಕ್ಕಾಗಿಲ್ಲ ನಾನು ಆ ಟೈಮಲ್ಲಿ, ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಮತ್ತೆ ಬಿಡು ಬೇಡ ಅಂತ ಅಂದ್ಕೊಂಡೆ. ಬಟ್ ಅದೇ ಥರದ್ದು ಸೇಮ್ ನಾನು ನೋಡಿದ ಥರದ್ದೇ ನನಗೆ ಒಂದು ಗಿಫ್ಟ್ ಬಂದಿದೆ. ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಬಾಕ್ಸ್ ಬೇರೆ ಥರ ಚಿಕ್ಕದಿತ್ತು. ನಾನು ಇದು ನಿಮಗೆ ಕ್ಲೀನಾಗಿ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ನಾನು ಈ ಥರದಕ್ಕೆ ಹಾಕಿದ್ದೀನಿ. This is very very cute silver gold ಬರುತ್ತಲ್ಲ, ಇದು ಸಿಲ್ವರ್ ಗೋಲ್ಡಿಂದು. ಇದು ನನ್ನ ಬರ್ಡೇಗೆ ಅಂತ ಕಿರಣ ಮತ್ತು ಹರಿಣಿ ಅಕ್ಕ ಇಬ್ಬರು ಕೊಟ್ಟಿರೋದು ಇದು ಗಿಫ್ಟ್. ಇದು ತುಂಬ ಅಂದರೆ ತುಂಬ ಕ್ಯೂಟಾಗಿದೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, but I really mean it. ತುಂಬ ಚೆನ್ನಾಗಿದೆ ಇದು, ನೀವು ನೋಡ್ಬೋದು. ನಾನು ಕ್ಲೋಸಪ್ ಫೋಟೋ ಒಂದು ಹಾಕಿರ್ತೀನಿ, ನೀವು ಆಮೇಲೆ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಚೆಂದ ಇದೆ, ಹಾಕ್ಕೊಂಡ್ರೂ ಅಷ್ಟೇ ಸಖತ್ತಾಗಿ ಕಾಣುತ್ತೆ. ನಾನು ಯಾವುದಾದ್ರೂ ಒಂದು ಫಂಕ್ಷನಿಗೆ ಇದನ್ನು ವೇರ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವಾಗೂ ಒಂದು ಸರಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ನೀವೇ ನೋಡಿ. ಆ್ಯಂಡ್ ತುಂಬ ಪ್ರೀಮಿಯಮ್ ಕ್ವಾಲಿಟಿಯಲ್ಲಿದೆ, ಆಯಿತಾ? ಇದು ಸುಮ್ಮನೆ ಹೆಂಗೆ ಹೆಂಗೆ ಬೇಕು ಹಾಗೆ ಇಲ್ಲ ಇದೆಲ್ಲ. ಇದು ನೋಡ್ಬೋದು ನೀವು. ಇದು ಸಮ್ಟೈಮ್ಸ್ ಏನಾಗುತ್ತೆ, ಇದೆಲ್ಲ ಒಂಥರ ಅಷ್ಟು ಪ್ರೀಮಿಯಮ್ ಆಗಿರಲ್ಲ, ಬಟ್ ಇದು ಸಖತ್ ಪ್ರೀಮಿಯಮ್ ಕ್ವಾಲಿಟಿಯಲ್ಲಿದೆ. ನಂಗೆ ಇಷ್ಟ ಆಯಿತು ಇದು. ಮಣಿನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ.
Hello. Yeah, yeah, tell me. Hold on.
C ಎಷ್ಟು ಕ್ಯೂಟಾಗಿದೆ. ಇದೊಂದು ಹಿಂಗೆ ಹಾಕ್ಬಿಟ್ರೆ ನೋಡಿ, ಯಾವುದು ಡ್ರೆಸ್ಸಿಗೂ ಹಾಕೋಬೋದು ಆರಾಮ್ಸೆ,
Uh, yeah, I have received.
ಮತ್ತು ಸ್ಯಾರಿಗೂ ಹಾಕೋಬೋದು, ಸಖತ್ತಾಗಿ ಕಾಣುತ್ತೆ actually.
Uh, no, I, I will only open the link and uh, little uh,
ಈ ವಿಡಿಯೋ ನೋಡ್ತಿದ್ರೆ ಕಿರಣ್ ಆ್ಯಂಡ್ ಹರಿಣಿ ಅಕ್ಕ, thank you thank you thank you so much.
I can't see anything.
ನನಗೆ ತುಂಬ ಇಷ್ಟ ಆಯಿತು, ತುಂಬ ಕ್ಯೂಟಾಗಿದೆ, ತುಂಬಾ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾನು ಯಾವ್ದಾದ್ರು ಒಂದು ಡ್ರೆಸ್ಸಿಗೆ ಖಂಡಿತ ಅದನ್ನು ವೇರ್ ಮಾಡಿಬಿಟ್ಟು ನಾನು ನಿಮಗೆ ಫೋಟೋಸ್ ಅಥವಾ ಇನ್ನೊಂದು ವ್ಲಾಗಲ್ಲಿ ಖಂಡಿತ ತೋರಿಸ್ತೀನಿ, ಓಕೆನಾ? ಹೇಗೆ ಕಾಣಿಸ್ತಿದೆ ಅಂತ ನೀವಿಬ್ಬರು ನಂಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆ? ಆ್ಯಂಡ್ ನಂಗೆ ಸಖತ್ ಇಷ್ಟ ಆಯ್ತು.
Uh, uh, no, I understand, but still, you know, uh, secret code, it says don't check it and all.
ನಾನು ತುಂಬ ದಿನ ಅನ್ಕೊತಿದ್ದೆ, ನಂಗೆ ಈ ಥರದ್ದು ಈ ಮಣಿ, ಈ green colour Mani ಇದೆಯಲ್ಲ, ಈ ಗ್ರೀನ್ ಕಲರ್ ಮಣಿಯಲ್ಲಿ ನಾನೊಂದು ನೋಡಿಟ್ಟಿದ್ದೆ already, but ತೊಗೊಳಕ್ಕಾಗಿರಲಿಲ್ಲ.
Nowadays, the fraud things happen. Uh, but yeah, why the link is not opening?
But ಈ ಗಿಫ್ಟೇ ಸಖತ್ತಾಗಿದೆ ಅಂತ ಅನಿಸುತ್ತೆ, ಇದನ್ನೇ ಹಾಕೋತೀನಿ ಎಲ್ಲ ಕಡೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಒಪ್ತಾ ಇದೆ ನನ್ನ ಫೇಸ್ಗೆ, ಇದಂತೂ ಸಖತ್ತಾಗೆ ಸೂಟ್ ಆಗ್ತಿದೆ. ಆ್ಯಕ್ಚುಲಿ ಗೋಲ್ಡ್ ಜ್ಯುವೆಲ್ರಿ ಎಲ್ಲ ನಂಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದು ನನ್ನ ಫೇವ್ರೆಟ್ ಕಲೆಕ್ಷನಲ್ಲಿ ಇದೊಂದಾಗಿರುತ್ತೆ. And the silver gold very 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 pretty, ಸಖತ್ತಾಗಿದೆ.
Yeah, hello. Yeah, tell me.
ಆ ಫಿನಿಶಿಂಗು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಆಯಿತಾ? ಹೇಗಿದೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಇದ್ರದ್ದು ಕ್ಲೋಸಪ್ ಫೋಟೋ ಏನಾದರೂ ಯಾರಿಗಾರು ಬೇಕಂತ ಹೇಳಿದ್ರೆ ನೀವು ನನಗೆ ಇನ್ಸ್ಟಾಗ್ರಾಮೆಲ್ಲ ಮೆಸೇಜ್ ಮಾಡಬೇಕಾಗತ್ತೆ, ನಾನು ಅಲ್ಲೇ ಕಳ್ಸೋಕ್ಕಾಗೋದು. ಆಲ್ಸೋ ಇನ್ನೊಂದು ಏನಂತ ಹೇಳಿದ್ರೆ, ಇದು ಎಷ್ಟು ಗ್ರಾಮ್ ಇದೆ ಅದೆಲ್ಲ ನನಗೆ ಗೊತ್ತಿಲ್ಲ, because ಇದು ನನಗೆ gift ಬಂದಿರೋದಲ್ಲ, ಅದಕ್ಕೋಸ್ಕರ ಇದೆಷ್ಟು ಗ್ರಾಮ್ ಇದೆ ಅಂತೆಲ್ಲ ನಾನೇನು ಕೇಳೋಕೆ ಹೋಗಿಲ್ಲ.
No, it is not opening in uh, it's not opening in Ultra or that mobile number. Uh, it's not opening in the page. In the website web page also.
also price ನನಗೆ ಗೊತ್ತಿಲ್ಲ ಎಷ್ಟಿದೆ ಅಂತ.
It says it says it's not a
ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಅವ್ರ ಹತ್ರ ತಿಳ್ಕೊಂಡು ಬೇಕಾದ್ರೆ ನಿಮಗೆ ಹೇಳ್ತೀನಿ, ಓಕೆನಾ?
Mm-hmm. It's not opening for me.
ಕಚ್ಚು ಖಾರ ಖಾರ ಖಾರ. No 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 no. ನೋಡಿ, ಪಿಜ್ಜಾ ತಿನ್ನಂಗೆ ತಿಂತಾ ಇದ್ದೀನಿ. ಈ ಪಿಜ್ಜಾ ಹ್ಞೂ ನಾವು ಹಿಂಗೆ ಕಟ್ಟಿ ಕಟ್ಟಿ ಮಾಡಿಕೊಂಡು ಈ ಥರ ಹಿಂಗೆ ಹಾಕ್ಕೊಂಬಿಟ್ಟು ತಿಂತಾಯಿದ್ರೆ ಒಳ್ಳೆ ಸಖತ್ತಾಗಿರುತ್ತೆ. ಇದ್ರಲ್ಲಿ ಮಧ್ಯ ಮಧ್ಯ ಒಂದೊಂದು ಮೆಣಸಿನ್ಕಾಯಿ ಸಿಕ್ಬಿಡುತ್ತೆ. ಆ ಮೆಣಸಿನ್ಕಾಯಿ ಖಾರ, ಫುಲ್ ಖಾರ. ಹ್ಞೂ ರಾಗಿ ರೊಟ್ಟಿನೇ ಒಂಥರ ಮಜಾ. ನಮ್ಮಮ್ಮ ಮಾಡೋದಿದೆಯಲ್ಲ ಅದಿನ್ನ ಮಜಾ. ಹ್ಞೂ ತುಂಬ ಇದು ಕೆಂಪು ಚಟ್ನಿ, ಅದ್ರ ಜೊತೆ ಒಂಚೂರು ಈರುಳ್ಳಿ. ಯಾವಾಗ ಈ ಥರ ಕಟ್ಟಿ ಕಟ್ಟಿ ಕಡ್ದಿದ್ದು ಬೋರ್ ಆಗುತ್ತೆ ಆವಾಗ ಅದ್ರಲ್ಲಿ ಹಚ್ಕೊಂಡು ತಿಂತೀನಿ, ಆ ಥರ.
ಇವಾಗೇನೋ ಎಲ್ಲ ಕಡೆ ತುಂಬ ಕೋಳಿ ಕಾಯಿಲೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ನಾನು ಅವಾಯ್ಡ್ ಮಾಡ್ತಾಯಿದ್ದೀನಿ ಸ್ವಲ್ಪ ಮನೆಗೆ ತೊಗೊಬರೋದು ಚಿಕನ್ನು. ತುಂಬ ಬಾಯ್ಲ್ ಮಾಡಿಬಿಟ್ಟು ಕೊಡಬೇಕು ಅಂತ ಹೇಳ್ತಾರೆ, ಅದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಫಿಶ್ ಸಾಂಬಾರು ಮಾಡಿದ್ದೆ, ಪಾಪುಗೂ ಫಿಶ್ ತಿನ್ನಿಸಿದ್ದೆ ನಾನು. ಅವಳಿಗೇನಿಲ್ಲ, ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಒಂದು ಎರಡೇ ನಿಮಿಷ ಬೇಯಿಸಿದ್ರೆ ಸಾಕು, ಅದು ಬೆಂದೋಗ್ಬಿಡುತ್ತೆ ಫಿಶ್ಶು. ಅದೇ ಥರ ಮಾಡಿಬಿಟ್ಟು ಅವಳಿಗೂ ತಿನ್ನಿಸಿದ್ದೀನಿ. ಆ್ಯಕ್ಚುಲಿ ಫಸ್ಟ್ ಟೈಮ್ ತಿಂದಿದ್ದವಳು ಫಿಶನ್ನ, ತುಂಬ ಇಷ್ಟಪಟ್ಟು ತಿಂದಳು. ಬಟ್ ನನಗೆ ಸ್ವಲ್ಪ ಹೆದರಿಕೆ ಫಿಶ್ ಕೊಡೋದಕ್ಕೆ. ಒಳ್ಳೆಯದು ತುಂಬ ದೇಹಕ್ಕೆ, ಬಟ್ ಸಖತ್ ಭಯ ನನಗೆ ಮುಳ್ಳುಗಿಳ್ಳೇನಾದರೂ ತಾಗ್ಬಿಟ್ರೆ ಅಂತ. ಎಲ್ಲ ಫಿಶ್ಶು ಕೊಡೋಕ್ಕಾಗಲ್ಲ ಅವಳಿಗೆ. ಸ್ಯಾಲ್ಮನ್ ಫಿಶ್ ಬರುತ್ತಲ್ಲ, ಸ್ಯಾಲ್ಮನ್ ಫಿಶ್ ಮಾತ್ರನೇ ಅವಳಿಗೆ ನಾನು ಜಾಸ್ತಿ ಪ್ರಿಫರ್ ಮಾಡೋದು. Because ಅದರಲ್ಲಿ ಮುಳ್ಳಿರಲ್ಲ, ಸ್ವಲ್ಪ ಕಾಸ್ಟ್ಲಿ ಒಂದು ಪೀಸ್ಗೆ, ಬಟ್ ಅಷ್ಟು ಮುಳ್ಳು ಏನೂ ಇರೋದಿಲ್ಲ ಅದರಲ್ಲಿ, ಚೆನ್ನಾಗಿರುತ್ತೆ. ಇದು ಬಂಗಡೆ ತರಿಸಿರೋದು. ಬಂಗಡೆ ನನ್ನ ಪ್ರೆಗ್ನೆನ್ಸಿಯಲ್ಲೂ ತಿಂದಿಲ್ಲ ಜಾಸ್ತಿ, ನನ್ನ ಬಾಣತನದಲ್ಲೂ ತಿಂದಿಲ್ಲ. ಯಾಕೆಂತೇಳಿದ್ರೆ ಸ್ವಲ್ಪ ನಂಜು ಅಂತ ಹೇಳ್ತಾರೆ ಇದನ್ನು, ಹಾಗಾಗಿ ಇದು ನಾನು.
ನೋಡಿ, ಸದ್ಯಕ್ಕೆ ಇಷ್ಟು ಹೀಗೆ ಮೆಸ್ಸಪ್ ಆಗಿದೆ. Because ಇದು ಲಾಸ್ಟು ನಾವೆಲ್ಲ ಹೋದ್ವಿ, ಹೋದ ವಾರ ಆದರೂ ಆಚೆ ವಾರ ಎಲ್ಲ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ವಲ್ಲ, ಸೊ ಆವಾಗ ನಾನು ಅದು ಮೆಸ್ಸಪ್ ಮಾಡಿರೋದು ನೋಡಿ. ಫುಲ್ಲು ಎಲ್ಲ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಎಲ್ಲ ಫುಲ್ಲು ಕೆದರುತ್ತಾ ಇದ್ದೆ. ಅಂದರೆ ಏನಾದ್ರು ಬೇಕು ಅಂತಂದರೆ ಹಾಗೆ ನಾನು ಒಂದು ಸ್ವಲ್ಪ ಹಳೇದು ಹೊಸದು ಅಂತಲೂ ನೋಡೋದಿಲ್ಲ, ಎಲ್ಲ ಹಂಗೆ ಇದು ಮಾಡಿದ್ದೆ, ಮೆಸ್ಸಪ್ ಮಾಡಿದ್ದೆ. ಸೊ ಈಗ ಏನು ಮಾಡಿದ್ದೀನಿ ಅಂದರೆ ಎಲ್ಲ ಸೆಟಪ್ ಮಾಡಿ ಇಟ್ಕೊಂಡಿದ್ದೀನಿ. ಐರನ್ ಮಾಡೋದು ಒಂದು ಆ ಟೇಬಲ್ಲೇ ಇಲ್ಲ ನಮ್ಮ ಮನೇಲಿ, ಅದೊಂದು ಕೆಲ ಜಾಗ ಮಾಡಲಿ ಅಂತ ಹೇಳ್ಬಿಟ್ಟು ತೊಗೊಂಡಿಲ್ಲ ನಾನು. ಇವಾಗ ಏನು ಮಾಡ್ತೀನಿ ಅಂದರೆ ಕ್ವಿಕ್ಕಾಗಿ ಎಲ್ಲದನ್ನು ಜಸ್ಟು ಹಾಗೆ ಐರನ್ ಮಾಡಿ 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 ಹಾಗೆ ಜೋಡಿಸ್ಬಿಡ್ತೀನಿ. ಸೊ that ನಂಗೆ ಅವಾಗ ಚೆನ್ನಾಗಿ ಜಾಗ ಸಿಗುತ್ತೆ, ಇಲ್ಲ ಅಂತಂದರೆ ಜಾಗ ಆಗೋದಿಲ್ಲ ಕರೆಕ್ಟಾಗಿ. ಸೊ ಇಲ್ಲೊಂದಿಷ್ಟು ಎತ್ತಿಟ್ಟಿದ್ದೀನಿ ಆಲ್ರೆಡಿ. ಇದೆಲ್ಲ ಒಗ್ದಿರೋ ಬಟ್ಟೆಗಳು ಎಲ್ಲಿದೆ ನೋಡಿ, ಇದೆಲ್ಲ ಒಗ್ದಿರೋ ಬಟ್ಟೆಗಳು. ಸೊ ಇದನ್ನು ಐರನ್ ಮಾಡಿಬಿಟ್ಟು ನಾನು ಏನು ಮಾಡ್ತೀನಿ, ಎಲ್ಲ ನೀಟಾಗಿ ಇವಾಗ ಜೋಡಿಸ್ಕೊಂಬಿಡ್ತೀನಿ. ಸೊ that ನಂಗೆ ಚೆನ್ನಾಗಿ ಜಾಗ ಆಗುತ್ತೆ. ಐರನ್ ಮಾಡಿಲ್ಲ ಅಂದರೆ ಜಾಗ ಆಗೋದಿಲ್ಲ, ಕರೆಕ್ಟಾಗಿ ಫೋಲ್ಡ್ ಮಾಡೋಕ್ಕಾಗಲ್ಲ, ಏನಿಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಬನ್ನಿ ಹಾಗಾದರೆ ಶುರು ಮಾಡೋಣ ಐರನ್ ಮಾಡೋಕ್ಕೆ. ಎಷ್ಟೋ ಟೈಮ್ ತೊಗೊಳುತ್ತೋ ನನಗೆ ಗೊತ್ತಿಲ್ಲ ಕರೆಕ್ಟಾಗಿ, ಬಟ್ ಅದನ್ನು ಫಿನಿಶ್ ಮಾಡಲೇಬೇಕಂತ ಇವತ್ತು ಅಂದ್ಕೊಂಡಿದ್ದೀನಿ. ಫಿನಿಶ್ ಮಾಡ್ತೀನಿ ಅಟ್ ಎನಿ ಕಾಸ್ಟ್, ಓಕೆನಾ? ಸ್ಟಾರ್ಟ್ ಮಾಡೋಣ ಹಾಗಾದರೆ. ಎಸ್, ಎಲ್ಲ ಬಟ್ಟೆ ಫೈನಲಿ ಮಡಚಿ ಇಡ್ತಾ ಇದ್ದೀನಿ ನೀಟಾಗೆ. ಬೇಡದೇ ಇರೋದೆಲ್ಲ ತೆಗೆದಿಟ್ಟಿದ್ದೀನಿ, ಯಾಕಂದರೆ ನಾನು ಇವಾಗ ದಪ್ಪ ಆಗ್ತಾಯಿದ್ದೀನಿ ಸ್ವಲ್ಪ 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 ಸ್ವಲ್ಪ. ಒಂದು ಒಂದು ಒಂದೊಂದು ತಿಂಗಳು ಒಂದೊಂದು ತಿಂಗ್ಳಿಗೆ ಏನು ಡಿಫ್ರೆನ್ಸ್ ಅನಿಸ್ತಿಲ್ಲ, ಬಟ್ ಒಂದು ತ್ರೀ ಫೋರ್ ಮಂತ್ಸಿಗೆ ಕಂಪೇರ್ ಮಾಡಿದ್ರೆ ಒಂದು ಚೂರು ಚೂರು ದಪ್ಪ ಆಗ್ತಿದ್ದೀನಿ ಅಂತ ನನಗೆ ಫೀಲ್ ಆಗ್ತಿದೆ. ಹಂಗಾಗಿ ಹಳೆ ಬಟ್ಟೆ ಎಲ್ಲ ತೆಗೆದು ಇಟ್ಬಿಟ್ಟಿದ್ದೀನಿ ಸೈಡಿಗೆ. ಆ್ಯಂಡ್ ಇವಾಗ ಎಡಿಟಿಂಗು ಏನೋ ಪ್ರಾಬ್ಲಮ್ ಆಗ್ತಿದೆ ಗೈಸ್, ಏನಂತ ಗೊತ್ತಾಗ್ತಿಲ್ಲ. ನಾರ್ಮಲಾಗಿ ನಾನು ಮುಂಚೆ ಹೆಂಗೆ ಎಡಿಟ್ ಮಾಡ್ತಿದ್ನೋ ಅದೇ ಥರನೇ ಎಡಿಟ್ ಮಾಡ್ತಾಯಿದ್ದೀನಿ, ಬಟ್ ಸಿಕ್ಕಾಪಟ್ಟೆ ಒಂಥರ ಏನೋ ಜಾಸ್ತಿ ಡಾರ್ಕ್ ಆಗ್ತಿದೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಅದು ಅಪ್ಲೋಡ್ ಮಾಡಿದಾಗ ಚೇಂಜ್ ಆಗ್ತಾಯಿತ್ತು. ನಾನು ಎಡಿಟಿಂಗ್ ಮಾಡುವಾಗ it's normal, ಏನೂ ಅನಿಸ್ತಿರ್ಲಿಲ್ಲ. ಬಟ್ ಅದನ್ನು ಅಪ್ಲೋಡ್ ಮಾಡಿದಾಗ ಅದು ಕಲರೇ ಚೇಂಜ್ ಆಗಿಬಿಡ್ತಿತ್ತು. ಅದು ಹೆಂಗೆ ಅಂತ ನನಗೆ ಅರ್ಥನೇ ಆಗ್ತಿಲ್ಲ, ಅಥವಾ ಏನೋ ಬಗ್ ಫಿಕ್ಸಿಂಗ್ ಏನೋ ಮಾಡ್ತಿದ್ದಾರಾ ಏನೋ ಅಂತ ಗೊತ್ತಿಲ್ಲ ನನಗೆ. ಬಟ್ ಎಡಿಟಿಂಗ್ ತುಂಬ ಒಂದು ತ್ರೀ ಫೋರ್ ವೀಡಿಯೋಸಿಂದನೂ ಹಾಗೆ ಬ್ಲ್ಯಾಕಾಗಿ ಬರ್ತಾಯಿದೆ ವೀಡಿಯೋಸ್ಗಳು. ನನಗೆ ಗೊತ್ತಿಲ್ಲ, ನಾರ್ಮಲಾಗೆ ಮೊದಲಿಂದನೂ ಏನು ನಾನು ಇದು ಮಾಡ್ತಾಯಿದ್ದೆ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇದರಲ್ಲಿ ಏನೂ ಹಾಕೋದಕ್ಕೆ ಹೋಗಿಲ್ಲ ಎಡಿಟಿಂಗು. ಇದು ಹೆಂಗೆ ಬಂದಿದೆ ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ? ಆ್ಯಂಡ್ ಇವಾಗಷ್ಟೇ ನಾವು ಬಿಗ್ ಬ್ಯಾಸ್ಕೆಟಿಂದ ಓಟ್ಸ್ ಮತ್ತು ಬನಾನ ಆರ್ಡರ್ ಮಾಡಿರೋದು. ಒಂದು ಕೆ ಜಿ ಬನಾನ ಆ್ಯಂಡ್ ಒಂದು ಸ್ಟ್ರಾಬೆರಿ ಮಾಡಿರೋದು. ಸ್ಟ್ರಾಬೆರಿ ಪಾಪುನೂ ತುಂಬ ಇಷ್ಟಪಟ್ಟು ತಿಂತಾಳೆ. ಆಲ್ಸೋ ಇದು ಒಂದು milk shake, thick milk shake ಮಾಡಿ ಸೋಮುಗೆ ಜಿಮ್ಮಿಗೆ ಹೋಗೋಕೆ ಮುಂಚೆ ತುಂಬ ಹಶ್ವಾಗುತ್ತೆ, ಅದಕ್ಕೇ ಒಂದು ತಿಕ್ ಮಿಲ್ಕ್ ಶೇಕ್ ಮಾಡಿಬಿಟ್ಟು ಇದು ಕೊಟ್ಟು ಕಳಿಸೋದಕ್ಕೋಸ್ಕರ ಮಾಡಿರೋದು. ಇದನ್ನು ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂತ ನಾನು ನಿಮಗೆ ಬೇಗನೆ ತೋರಿಸ್ತೀನಿ ಇವಾಗ. ಇಲ್ಲಿ ನೋಡಿ, ಇದೇ ಓಟ್ಸು ನಾವು ಯೂಸ್ ಮಾಡೋದು. ಇದು ಸ್ವಲ್ಪ ಚೆನ್ನಾಗಿರುತ್ತೆ, ಇದನ್ನು ತಿನ್ಬೋದು ಫ್ರೂಟ್ಸ್ ಜೊತೆಗೆಲ್ಲ ಹಾಕ್ಕೊಂಡು. ಬೇರೆ ಓಟ್ಸೆಲ್ಲ ಅಷ್ಟು ತಿನ್ನೋಕ್ಕಾಗೋದಿಲ್ಲ ಆಯಿತಾ. ಇದು ಅಂತೂ ಕ್ವಾಕರ್ ಕ್ವಾಕರ ಕ್ವೆಕ್ಕರ ನನಗೆ ಗೊತ್ತಿಲ್ಲ, I don't know how to pronounce it. So ಇದು ಈ ಓಟ್ಸು. ಸೊ ಇದಕ್ಕೆ ಇವಾಗ ಬಿಸಿ ಹಾಲು ಹಾಕಿಬಿಟ್ಟು ನಾನು ಇಟ್ಬಿಡ್ತೀನಿ. ಒಂದು ಎರಡು ನಿಮಿಷ ಇಟ್ಟರೆ ಸಾಕು, ಫುಲ್ ಮೆತ್ತಗಾಗ್ಬಿಡತ್ತೆ. ಇದರಲ್ಲಿ ನೋಡಿ ಗಸಗಸೆ ಮತ್ತು ಗೋಡಂಬಿ, ದ್ರಾಕ್ಷಿ ಎಲ್ಲ ಇದೆ ಇದರಲ್ಲಿ. ಸೊ ಇದನ್ನು ಏನು ಮಾಡ್ತೀನಿ, ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಡ್ತೀನಿ ನಾನು. ಸೊ that ಎಲ್ಲ ಸಖತ್ತಾಗಿರುತ್ತೆ, ಫ್ಲೇವರ್ಫುಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಈಸಿ ಅಲ್ಲ, ಕುಡಿಯೋದಕ್ಕೂ ಈಸಿ ಆಗುತ್ತೆ. ತಿಕ್ ಮಿಲ್ಕ್ ಶೇಕಲ್ಲ, ಸೊ ಚೆನ್ನಾಗಿರುತ್ತೆ. ಇದ್ರಲ್ಲಿ ತೋರಿಸ್ಬಿಡ್ತೀನಿ ನಿಮಗೆ ಏನೇನಿರುತ್ತೆ ಅಂತ. ನೋಡಿ, ಇದರಲ್ಲಿ ಕೊಬ್ಬರಿ ಹಾಕಿದ್ದೀವಿ, ಅದಾದಮೇಲೆ ಗಸಗಸೆ, ಆಮೇಲೆ ದ್ರಾಕ್ಷಿ, ಗೋಡಂಬಿ ಹಾಕಿರೋದು, ಇಷ್ಟು ಹಾಕಿರೋದು. ಸೊ ಇದನ್ನು ನಾನು ಏನು ಮಾಡ್ತೀನಿ, ಈಗ ಫುಲ್ಲು ಇದರೊಳಗೆ ಹಾಕ್ಬಿಡ್ತೀನಿ. ಇದು ಒಂದು ಸ್ವಲ್ಪ ತಣ್ಣೀರಿದು, ತಣ್ಣೀರಲ್ಲಿ ಸೋಕಾಗಲಿ. ಅದಾದಮೇಲೆ ನಾನು ಬಿಸಿನೀರಿಗೆ ಮತ್ತೆ ಹಾಕ್ಬಿಡ್ತೀನಿ. ಅಂದರೆ ಬಿಸಿನೀರು ಹಾಕಲ್ಲ, ಹಾಲು ಹಾಕ್ಬಿಡ್ತೀನಿ, ಒಟ್ಟಿಗೆನೆ ಹಾಲು ಹಾಕ್ಬಿಡ್ತೀನಿ, ಬಿಸಿ ಹಾಲು. ಸೊ ಅದು ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಎಲ್ಲ ಗಟ್ಟಿ ಆಗುತ್ತೆ. ಆಮೇಲೆ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಫುಲ್ಲು ಗ್ರೈಂಡ್ ಮಾಡೋದಷ್ಟೇ. ಇದು ನೋಡಿ, ನಾನು ಮಿಲ್ಕ್ ತೊಗೊಂಡಿದ್ದೀನಿ ಇವಾಗ. ಮಿಲ್ಕ್ ಇವಾಗ ಬಿಸಿ ಮಿಲ್ಕ್ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ನೀಟಾಗಿ ಸೋಕ್ ಆಗಬೇಕು. ಸೋಕ್ ಆಗಿಲ್ಲ ಅಂತಂದರೆ ಅದು ಕರ್ಗೋದು ಇಲ್ಲ, ಮತ್ತು ಅದನ್ನು ಚೆನ್ನಾಗೂ ಇರಲ್ಲ ಅದು. ಹಾಗಾಗಿ ಅದು ನೀಟಾಗಿ ಸೋಕ್ ಆಗಬೇಕು. ಇದನ್ನು ನೀವು ಹೀಗೆ ಬೇಕಾದ್ರೂ ತಿನ್ಕೊಂಬಿಡ್ಬೋದು, ಚೆನ್ನಾಗಿರುತ್ತೆ. ಯಾವ ಯಾರಿಗಾದ್ರೂ ಮಿಲ್ಕ್ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ನೀವು ಹೀಗೆ ತಿನ್ಕೊಂಬಿಡ್ಬೋದು, ಕುಡ್ಕೊಂಬಿಡ್ಬೋದು. ಆದರೆ ಕೆಲವ್ರಿಗೆ ಮಿಲ್ಕ್ ಫ್ಲೇವರ್ ಅಷ್ಟು ಇಷ್ಟ ಆಗೋದಿಲ್ಲ, ಅದು ಸ್ವೀಟ್ ಇಲ್ಲ ಅಂದರೆ ಕೆಲವ್ರಿಗೆ ಅದು ಅದು ಸ್ಮೆಲ್ ಕೂಡ ಆಗೋದಿಲ್ಲ. ಹಾಗಾಗಿ ಬಟ್ ಇದೇನಂತಂದರೆ, ಯಾರು ನೀವು ತೆಳ್ಳಗಿರ್ತೀರ ನೋಡಿ, ಅವರು ಕೂಡ ಇದನ್ನು ಟ್ರೈ ಮಾಡ್ಬೋದು, ತುಂಬ ಒಳ್ಳೆಯದು. ಬೇಗ ದಪ್ಪನೂ ಆಗ್ಬಿಡ್ತೀರ ನೀವು ಈ ಥರದ್ದೆಲ್ಲ ತಿಂತಾ ಹೋದರೆ. ಓಟ್ಸು ತೆಳ್ಳಗಾಗಕ್ಕೆ ದಪ್ಪ ಆಗೋಕ್ಕೆ ಅಂತಲ್ಲ, it's for healthy life style ಅಷ್ಟೇ, ಓಕೆನಾ? ಸೊ ಇದು ಇವಾಗ ಸೋಕಾಗಲಿ, ನಾನು ಅದಕ್ಕೆ ಮುಂಚೆ ಇದಕ್ಕೆ ಬನಾನ ಕಟ್ ಮಾಡಿ ಹಾಕ್ಕೊಂಬಿಡ್ತೀನಿ. ಈ ಜಾರ್ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಬೇಕಂದರೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ, ನಾನು ಇದ್ರದ್ದು ಲಿಂಕ್ ನಿಮಗೆ ಹಾಕಿರ್ತೀನಿ. ಇದು ತುಂಬ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ. ಒಂದು ರೈಪ್ ಬನಾನ ಇದು, ಓಕೆನಾ? ಇದು ಏನಂದರೆ ತುಂಬ ಹಣ್ಣಾಗಿರಲಿ, ಚೆನ್ನಾಗಿರುತ್ತೆ. ಇದು ಈ ಥರದ ಬಾಳೆಹಣ್ಣು ಒಂದು ಹಾಕ್ತಾಯಿದ್ದೀನಿ, ಸಾಕಾಗತ್ತೆ. ಯಾಕಂದರೆ ಇಲ್ಲೂ ಇದು ಜಾಸ್ತಿ ಇದೆ, ಓಟ್ಸು ಜಾಸ್ತಿ ಇದೆ, ಇದು ಜಾಸ್ತಿ ಆಗಿಬಿಟ್ರೆ ಆಮೇಲೆ ಫುಲ್ಲು ಕುಡಿದೇ ಇದ್ರೂ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಇದು ಜಾರ್ ಫುಲ್ ಆದರೆ ಸಾಕದು, ಕರೆಕ್ಟಾಗಿರುತ್ತೆ, ಮೆಷರ್ಮೆಂಟ್ ಕರೆಕ್ಟಾಗಿರುತ್ತೆ ಅದು. ಹಾಗಾಗಿ ಇದು ಒಂದು ಸಾಕು. ಇನ್ನೊಂದೇನೆಂದರೆ ಒಬ್ಬೊಬ್ಬರು ಒಂದೊಂದು ಥರ ಎಲ್ಲ ಮಾಡ್ತಾರೆ, ಆಯಿತಾ? ಸೊ ನಾನು ಈ ಥರ ಮಾಡ್ತಾಯಿದ್ದೀನಿ. ಸೋಮುಗೆ ಯಾವ್ದು ಕಂಫರ್ಟಬಲ್ ನಾನು ಆ ಥರ ಮಾಡ್ತಾ ಇರೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಆ್ಯಂಡ್ ಎಲ್ಲನೂ ಟೇಸ್ಟು ಸೇಮಾಗೇ ಇರುತ್ತೆ. ಇದಕ್ಕೆ ನೋಡಿ, ನಾನು ಶುಗರೆಲ್ಲ ಏನೂ ಆ್ಯಡ್ ಮಾಡ್ತಿಲ್ಲ. ಸೊ ಯಾರು ಈ ಜಿಮ್ಗೆಲ್ಲ ಹೋಗ್ತೀರಾ ಅಥವಾ ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಆ್ಯಂಡ್ ಒಳ್ಳೆ ಸ್ಕಿನ್ ಮೇಂಟೈನ್ ಮಾಡಬೇಕು ಅಂತ ಯಾರು ಅಂದ್ಕೊಂಡಿದ್ದೀರಾ, ಅವರೆಲ್ಲ ಶುಗರ್ನ ನೀವು ಬಿಟ್ರಿ ಅಂತ ಹೇಳಿದ್ರೆ ನಿಮ್ಮದು half of the life beautiful ಆಗಿರುತ್ತೆ ಅಂತ ನಾನು ಹೇಳ್ತೀನಿ.
ನಾನು ಶುಗರ್ ಬಿಟ್ಟೆ ಅದು ಯಾವ ಕಾಲ ಆಯಿತೋ ನನಗೆ ಗೊತ್ತಿಲ್ಲ. ನಾನು ಶುಗರ್ ತಿನ್ನಲ್ಲ, ಸ್ವೀಟ್ಸ್ ಅಥವಾ ಅದು ಆ ಥರದ್ದು ಏನೂ ತಿನ್ನೋದಿಲ್ಲ ನಾನು. ನೋಡಿ, ಇದು ಅಷ್ಟೇ. ಇವಾಗ ಎಲ್ಲದನ್ನು ನಾನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ಇದಕ್ಕೆ. ನಾನು ಮೇ ಬಿ ಇದಕ್ಕೆ ಫೈನಲಾಗಿ ಹಾಲು ಹಾಕಬೇಕಿತ್ತು. ನಾನೇನು ಮಾಡಿಬಿಟ್ಟೆ, ಬೌಲಿಗೆ ನಿಮಗೆ ತೋರ್ಸೋಕ್ಕೋಸ್ಕರ ಹಾಕ್ಬಿಟ್ಟೆ ಹಾಲನ್ನ. ಇವಾಗ ಇದರಿಂದ ಟ್ರಾನ್ಸ್ಫರ್ ಮಾಡೋದು ತುಂಬ ಕಷ್ಟ. ನೀವು ಸ್ವೀಟ್ಗೋಸ್ಕರ ಇದಕ್ಕೆ ಜಸ್ಟ್ ತುಂಬ ಹಣ್ಣಾಗಿರೋ ಬನಾನ ನೀವು ಬೇಕಾದ್ರೆ ಎರಡು ಆ್ಯಡ್ ಮಾಡಿಕೊಂಡ್ರು ನಡೆಯುತ್ತೆ, ಓಕೆನಾ? ಅದೇ ಸ್ವೀಟ್ ಆಗಿರುತ್ತೆ ಜಾಸ್ತಿ ನಿಮಗೆ. ಅದು ಬಿಟ್ಟು ನೀವು ಎಕ್ಸ್ಟ್ರಾ ಮತ್ತು ಸಕ್ಕರೆ ಅದೆಲ್ಲ ಏನೂ ಹಾಕೋದು ಅವಶ್ಯಕತೆ ಇಲ್ಲ ಇದಕ್ಕೆ. ಈಗ ಬನ್ನಿ ರುಬ್ಬಿಡೋಣ ನೀಟಾಗಿ. ಮಿಲ್ಕ್ ಶೇಕ್ ಹೇಗೆ ಬರುತ್ತೆ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ಒಂದು ಸ್ವಲ್ಪ ಇಲ್ಲಿ ಇದನ್ನು ಕಟ್ ಮಾಡಿಟ್ಟಿದ್ದೀನಿ ಗಾರ್ನಿಷಿಂಗಿಗೆ, ಜಸ್ಟ್ ಫಾರ್ ಗಾರ್ನಿಷಿಂಗ್. ಇದು ಬೇಕಾದ್ರೆ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ನಿಮಗೆ ಸಿಗಬೇಕಲ್ಲ, ಸ್ವೀಟು ಹುಳಿ ಥರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ತಿಕ್ ಮಿಲ್ಕ್ ಶೇಕ್ ರೆಡಿಯಾಗಿದೆ, ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಇದೇನಂದರೆ ಜಿಮ್ಗೆ ಹೋಗೋಕೆ ಮುಂಚೆ ತುಂಬ ಹಸಿವಾಗುತ್ತೆ ಆಯಿತಾ, ಅಲ್ಲಿ ಎನರ್ಜಿ ಬೇಕು ಇದು ಮಾಡೋದಕ್ಕೆ, ಹಾಗಾಗಿ. ಈಗ ಇಲ್ಲಿ ಉಳಿದಿತ್ತಲ್ಲ ಇದನ್ನು ಒಂದು ಸ್ವಲ್ಪ ಮೇಲೆ ಹಾಕ್ಬಿಡ್ತೀನಿ. ಆಮೇಲೆ ಇದು ಸ್ವಲ್ಪ ತಣ್ಣಗಿದ್ರೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಒಂದು ಒಂದು ಎರಡು ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕುಡಿದ್ಬಿಡಿ, ಸಖತ್ತಾಗಿರುತ್ತೆ.
ಏನಂದರೆ ಜಿಮ್ಮಿಗೆ ಹೋಗೋಕ್ಕೂ ಮುಂಚೆ ಸ್ವಲ್ಪ ಊಟ ಮಸಾಲೆ ಆ ಥರದ್ದೆಲ್ಲ ಏನೂ ತಿನ್ಕೊಂಡು ಹೋಗೋಕ್ಕಾಗಲ್ಲ. ಅದು ಅದೊಂದೇ ರೀಸನ್. ಈ ಥರ ಸ್ಮೂದಿ ಆ ಥರ ಏನಾದ್ರು ಕುಡ್ಕೊಂಬಿಟ್ರೆ ಸ್ವಲ್ಪ ಆರಾಮಾಗೇ ಇರ್ಬೋದು ಅಂತ ಹೇಳ್ಬಿಟ್ಟು ನೋಡಿ ನಾನು ಈ ಥರ ಮಾಡಿದ್ದೀನಿ. ನೀವು ಮನೇಲಿ ಬೇಕಾದ್ರೆ ನಿಮ್ಮ ಒಂದು ಡಯಟಲ್ಲಿ ಇದನ್ನು ಆ್ಯಡ್ ಮಾಡ್ಕೋಬೋದು. ಈ ಕಡೆ ಪಾಪುಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿದ್ದೀನಿ. ಇದಕ್ಕೆ ಸ್ಟ್ರಾಬೆರಿ ಮಿಲ್ಕು ಮತ್ತು ಒಂದು ಸ್ವಲ್ಪ ಶುಗರ್ ಇದನ್ನು ಹಾಕಿದ್ದೀನಿ. ಅವಳಿಗೆ ಹಂಗೆ ಸಪ್ಪೆ ಎಲ್ಲ ಇದ್ದರೆ ಅವಳು ಖಂಡಿತ ಕುಡಿಯೋದಿಲ್ಲ, ಅದಕ್ಕೆ ಸ್ವಲ್ಪ ಶುಗರ್ ಹಾಕಿದ್ದೀನಿ ಅಷ್ಟೇ. ಆ ಥರ ಅಷ್ಟೇ ಗೈಸ್, ಇವತ್ತಿನ ಒಂದು ವ್ಲಾಗಲ್ಲಿ ನಿಮಗೆ ರೆಸಿಪಿ ಇಷ್ಟ ಆದರೆ please hit like, share and comment. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.